ಮಾಡಿಲ್ಲ ಏನು ಮಾಡಿದ್ದಾರೆ ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ ಇದಕ್ಕೆ ಪರಿಹಾರನ ಇದು ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಲ್ಲಿ ಗಂಡಸರು ಸತ್ತಲ್ಲ ಆ ಇದೇನಪ್ಪ ಪರಿಹಾರ ಕೊಡೋದು ಆ ಹೆಣ್ಮಕ್ಳಿಗೆ ಇದೆಯಾ ನೀವು ಸಮಾಧಾನ ಮಾಡೋದು ಆ ಹೆಣ್ಮಕ್ಳಿಗಿದೆಯೇನಾ ನೀವು ಗೌರವ ಕೊಡೋದು ಏನು ಮಾಡ್ಬಿಟ್ಟಿದೀವಿ ಅಲ್ಲಿ ಬಿಟ್ವಿ ಇಲ್ಲಿ ಇಲ್ಲೊಡೆದು ಬಿಟ್ವಿ ಇಲ್ಲಿ ಇಲ್ಲೊಡೆದು ಬಿಟ್ವಿ ಇನ್ನೊಂದು ನಿಮ್ಮ ಟಿ ವಿಗಳಲ್ಲಿ ಏನು ತೋರಿಸ್ತಾರೆ ಅಂದರೆ ಎಲ್ಲ ನೀವು ತೋರಿಸೋದಂತಾದರೆ ಅವ್ರು ತೋರಿಸೋದಂತೂ ಅವ್ರು ತೋರಿಸೋದಂತ ಇವಂತೂ ಇವ್ರು ಹಿಂಗೊಡೆದಿದ್ದಾರೆ ಅಂತ ಹೇಳ್ತಾರೆ ಇವ್ರು ಹಿಂಗೊಡೆದಿದ್ದಾರೆ ಅಂತ ಹೇಳ್ತಾರೆ ಇನ್ನೊಬ್ರು ಹಿಂಗೊಡಿದವ್ರು ಅಂತ ಹೇಳ್ತಾರೆ ಯಾವ್ದು ನಂಬೋದು ಯಾವ್ದು ಬಿಡೋದು ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್ ಯಾರು ಸತ್ತಿದ್ದಾರೆ ಏನಾಗಿದೆ ಏನು ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರ ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು ಕರ್ನಾಟಕ ಪ್ರಜೆಗಳಾಗ್ಬೋದು ಭಾರತ ದೇಶ ಪ್ರಜೆಗಳಾಗ್ಬೋದು ಬಾಂಗ್ಲಾದೇಶ ಆಗ್ಬೋದು ಚೈನಾ ಆಗ್ಬೋದು ಅಫ್ಘಾನಿಸ್ತಾನ ಆಗ್ಬೋದು ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ ಆದರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡ್ರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತಂದರೆ ಫೈರ್ ಮಾಡಿ ಗಂಡಂದ್ರ ಎಂಟಿ ಎಂತೀರ್ ಮುಂದೆ ಗಂಡಂದ್ರನ್ನ ಹೊಡೆದು ಆ ಮಕ್ಕಳ ಮುಂದೆ ಒಡೆದು ಸಾಯಿಸಿ ಅವ್ರು ಹೋದರೆ ಯಾರಾದರೂ ತಟ್ಕೊಳ್ಳೋಕ್ಕಾಗುತ್ತಾ ಯಾರಾದರೂ ಅವ್ರೇನೋ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದ್ರ ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕಾಗಿ ಸತ್ತೋಗ್ಬಿಡ್ಬೇಕಾಗಿತ್ತು ಕಣ್ಮುಂದೆ ಆ ಘಟನೆ ನೋಡಿದಾಗ ಅಂಥದ್ದಕ್ಕೆ ಪರಿಹಾರ ಇದಲ್ಲ ಆ ಟರ್ಿಸ್ಟಿಗೂ ಯಾರು ಯಾವುದು ಬುಡ ಯಾವುದು ಕೊಂಬೆ ಯಾವುದು ರೆಂಬೆ ಯಾವುದು ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು ಏನೋ ನಾಲ್ಕು ಬಾಳು ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ನನಗೂ ನೋಡಿದ್ದೆ ಟಿ ವಿನಲ್ಲಿ ನೀವು ಹೇಳಿದ್ದೆ ನಾನು ನೋಡಿದ್ದೆ ನನಗೇನು ಬೇರೆಯವ್ರು ಹೇಳಿದ್ದೆಲ್ಲ ನೀವು ಹೇಳ್ತಾ ಇದ್ದಿದ್ದೆ ನಿಮ್ಮ ಟಿ ವಿಗಳಲ್ಲಿ ಎಲ್ಲ ಬಂದಿದ್ದು ಹೊಡೆದಿದ್ದಾರಂತೆ ಅಲ್ಲಿಷ್ಟು ಜನ ಹೋಗಿದ್ದಾರಂತೆ ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದರೂ ಟಿ ಹೇಳಿದ್ರಾ ಹೇಳಿದ್ರೆ ಇಪ್ಪತ್ತದೆ ದಫನ್ ಮಾಡಿದ್ದೆ ಮುಂಜಾನೆ ದೇವಾಗ ದಫನ್ ಮಾಡಿದ್ದಾರೆ ಅದು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ನಾವು ನೋಡಿ ಫ್ಯಾಮ್ಲಿಗೆ ಪರಿಹಾರ ಕೊಟ್ಟಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಅದೇನೋ ಅದು ನಮಗೆಲ್ಲ ನೋಡಿ ಸರ್ ಅವ್ರು ಎಷ್ಟನ್ನು ಕಾಸು ಕೊಟ್ಕೊಡ್ಲಿ ಏನನ್ನ ಮಾಡ್ಕೊಳ್ಳಿ ಅದು ನಮಗೆ ಸಮಸ್ಯೆ ಅಲ್ಲ ಪಾಕಿಸ್ತಾನವ್ರು ಏನೋ ಕೊಟ್ಕೊಳ್ಳಿ ಏನೇನ ಮಾಡ್ಕೊಳ್ಳಿ ಪರಿಹಾರ ಕೊಟ್ಕೊಳ್ಳಿ ಏನೇನ ಕೊಟ್ಕೊಳ್ಳಿ ನಮಗೆ ಬೇಕಾಗಿಲ್ಲ ನಮಗಿಲ್ಲ ಸುಟ್ಟಿರುವಂಥ ಉಗ್ರರು ಯಾರು ಅವ್ರು ನಾಲ್ಕು ಜನ ಐದು ಜನ ಬಂದವರು ಎಲ್ಲೋದ್ರು ನಮ್ಮ ಊರಲ್ಲಿ ಬಂದು ನಮಗೆ ಬಿಟ್ಟು ಅವರು ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶ ಎಲ್ಲಿದೆ ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ ನಮ್ಮದು ಸೆಕ್ಯೂರಿಟಿ ಇಲ್ವಾ ಹಂಗಂದರೆ ಸೆಕ್ಯೂರಿಟಿ ವೈಪಲ್ಲಿ ಆಗಿದೆಯಾ ಇಂಟೆಲಿಜೆನ್ಸ್ ವೈಪಲ್ಲಿ ಆಗಿದೆಯಾ ನಮ್ಮೂರಲ್ಲಿ ಬಂದು ಹೊಡೆದ್ಬಿಟ್ಟು ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಳ್ತಾನೆ ಹೋಗ್ಬೇಕು ಹೋಗಬೇಕು ಕೋಲಾರ ಟೌನಲ್ಲಿ ಬಂದು ಹೊಡೆದ್ಬಿಟ್ಟು ಅಂದರೆ ಕೋಲಾರ ದಾಟ್ಕೊಳ್ತಾನೆ ಹೋಗ್ಬೇಕು ಹೋಗಬೇಕು ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು ಈ ಕಡೆ ಬಂದರೆ ಟಮ್ಕಾ ಸರ್ಕಲ್ ದಾಟಬೇಕು ಆ ಕಡೆ ಹೋದರೆ ಜಿಲ್ಲಾ ಪಂಚಾಯಿತಿ ಆಫೀಸ್ ದಾಟಬೇಕು ಆ ಕಡೆ ಹೋದರೆ ಎ ಪಿ ಎಮ್ ಸಿ ಮಾರ್ಕೆಟ್ ದಾಟಬೇಕು ಹಿಂಗೆ ವೇಮಗಲ್ ರೋಡಲ್ಲಿ ಹೋದರೆ ನಮ್ಮ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೇ ಹೋಗಬೇಕು ಕರೆಕ್ಟಾ ಇವರೆಲ್ಲ ಏನು ಮಾಡ್ತಾಯಿದ್ರು ಅಷ್ಟೊತ್ತಿರ್ಗು ಬಾರ್ಡ್ರ್ ಬೇರೆ ಅದು ಬಾರ್ಡರು ಎಲ್ಲಿ ಓದ್ತಾ ಇದ್ರು ನಮ್ಮ ಮಿಲ್ಟ್ರಿ ಅವ್ರು ಏನು ಮಾಡ್ತಾಯಿದ್ರು ಇವರೇ ಏನಾದರೂ ಪ್ಲ್ಯಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರ ಏನಕ್ಕೆ ಹಿಂಗೆ ಆಯ್ತಿದ್ದು ಅನ್ನೋದು ಚರ್ಚೆ ಆಗಬೇಕಲ್ಲ ಯಾವ್ದು ನಿಜ ಯಾವ್ದು ಸುಳ್ಳು ಗೊತ್ತಾಗಬೇಕು ಇವಾಗ ನಮ್ಗೆ ಯಾವುದೋ ಗೊತ್ತಿಲ್ಲ ಅವರೇ ಬಂದ್ರ ಇವರೇ ಕರೆಸಿದ್ರ ಯಾರು ಬಂದರೂ ನಮಗೆ ಗೊತ್ತಿಲ್ಲ ಸತ್ಯವಾದ ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ ಟೆರರಿಷ್ಟನ್ನು ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು ಈ ಚಾನ್ಸನ್ನು ಹಾಳು ಮಾಡಿಕೊಂಡ್ರು ಅಷ್ಟೇ ಬೇರೆ ಇಲ್ಲ ಸಮಾಧಾನಕರವಾದಂಥ ಒಂದು ಕ್ರಮ ಅಲ್ಲ ಹೌದು ನಮಗೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಅಂದರೆ ಅವ್ರು ಯಾರು ಹೊಡೆದಿದ್ದಾರೆ ನಾಲ್ಕೈದು ಜನ ನೋಡ್ಕೊಂಬರ್ತಾರೆ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಗಣ್ಣುಗಳು ಕೊಟ್ಟೋ ಇಲ್ಲ ಸೂಜಿಗಳು ಕೊಟ್ಟೋ ಅವ್ರನ್ನ ಸುಚ್ಚಿಸಿ ಇಲ್ಲ ಏನಾದರೂ ಗಣ್ಣುಗಳಲ್ಲಿ ಶೂಟ್ ಮಾಡೋಕ್ಕೋ ಇಲ್ಲ ಕಾಲು ಕತ್ತರಿಸಿ ಕೈ ಕತ್ತರಿಸಿ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಮಾಡಿಸ್ತಾರೆ ಅಂತ ಹೊಂದಿದ್ದು ಅಂತಿತ್ತು ಆಮೇಲೆ ಅವರು ಬೇರೆ ಯಾವುದು ಬುಡ ಯಾವುದು ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಇಟ್ಕೊಂಡು ಬರ್ತಾರೆ ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು ಇದನ್ನು ತುಂಬ ಇಶ್ಯೂ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ ಅವರು ಸಾಯಿಸಿದ್ದವ್ರನ್ನ ಐದು ಜನ ಆರು ಜನ ಬಂದವರು ಗಂಡುಗಳ ಶೂಟ್ ಮಾಡಿಬಿಟ್ಟವರಲ್ಲ ಅವ್ರನ್ನ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯ್ಯಲ್ಲಿ ಕೊಡಲಿ ಅವ್ರನ್ನ ಆರಂಭ ಅಂತೆಲ್ಲ ವಿರಾಮ ಇದೇನು ವಿರಾಮ ಅಂತ ಹೇಳ್ಬಿಟ್ಟವ್ರಲ್ಲ ಇನ್ನೇನು ಆರಂಭನೇ ಅಂತ ಹೇಳಿದ್ರೆ ಆರಂಭ ಮಾಡಿದ್ದಾರೆ ಆರಂಭ ಮಾಡಿ ಮೇಲೆ ಅವ್ನು ಸುತ್ತಾಡ್ಬಿಟ್ಟು ಇಳಿಸ್ಬಿಟ್ಟವ್ರೆ ಇಲ್ಲ ಯಾರು ಇಸ್ರೇಲ್ ಇರೋದು ಇಷ್ಟು ಊರು ಯಾರ ಮಾತನ್ನು ಕೇಳಿದ್ನ ಇಸ್ರೇಲ್ ಅವರು ಎಲ್ಲ ಊರವರು ಹೇಳಿದ್ರು ಬೇಡ ಹೊಡಿಬೇಡ್ರಿ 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 ಅಂತ ಕೇಳ್ದ ಅವರು ಜನನ್ನ ಅರವತ್ತು ಜನ ಎಪ್ಪತ್ತು ಜನ ತಗೊಂಡೋಗಿ ಇಟ್ಕೊಂಡಿದ್ದಾರೆ ಅವರ ಒಂದು ಕಾರಣಕ್ಕೆ ಯಾರು ಹೇಳಿದ್ರು ಕಳ್ಳ ಒಡದ ಸರ್ವನಾಶ ಮಾಡಾಕ್ಬಿಟ್ರು ನಾವು ಹೇಳ್ತಾ ಇದ್ದೀವಿ ಟರ್ರಿಸ್ಟ್ನ ಹೊಡೀರಿ ಅಂತ ಹೇಳ್ತಾ ಇದ್ದೀವಿ ಅವರು ಊರುಗಳು ಊರ್ಗಳೇ ಬಿಲ್ಡಿಂಗ್ಗಳು ಮನೆಗಳು ಕಾರುಗಳು ಗಾಡಿಗಳು ಸರ್ವನಾಶ ಮಾಡಾಕ್ಬಿಟ್ರು ಊರುಗಳನ್ನ ಏನು ಅವ್ರನ್ನ ರಷ್ಯಾ ಅವರು ಉಕ್ರೇನ್ ಹೆಂಗೆ ಹೆಂಗೊಡಿದ್ರು ಪಾಪ ಉಕ್ರೇನ್ ಅವ್ರಿಗೆ ಏನು ಗತಿ ಬಂತು ಎಷ್ಟು ಜನ ಅವ್ರು ಮಾಡಬಾರ್ದು ಹೊಡಿಬಾರ್ದು ಎಷ್ಟು ಜನ ಹೇಳಿದ್ರು ಏನು ಬಿಟ್ಟರೆ ಅವರು ಅಂದರೆ ನಮ್ಮ ಇಂಡಿಯಾನಲ್ಲಿರುವಂಥ ನಮ್ಮ ಹೆಣ್ಮಕ್ಳು ಅಂದರು ಅಷ್ಟು ಗೌರವ ಇಲ್ವಾ ಅವ್ರಿಗೆ ಅಂದರೆ ನಮ್ಮ ಇಂಡಿಯನ್ಸ್ ಪ್ರಾಣ ಪ್ರಾಣಾಗೆ ಬೆಲೆ ಇಲ್ವ ಅವ್ರಿಗೆ ನಮ್ಮ ಭಾರತೀಯರ ಗಂಡಸರಿಗೆ ಪ್ರಾಣಕ್ಕೆ ಬೆಲೆ ಇಲ್ವ ಆದರೆ ನಮ್ಮ ಹೆಣ್ಮಕ್ಳು ಅಷ್ಟು ಜನ ಅವರು ಗಂಡಂದ್ರೆ ಸತ್ತ ಮೇಲೆ ಆ ಇಪ್ಪತ್ತಾರು ಇಪ್ಪತ್ತೆಂಟು ಜನ ಹೆಣ್ಮಕ್ಳಿಗೆ ಅವ್ರಿಗೆ ಅರ್ಶನಾ ಕುಂಕುಮಕ್ಕೆ ಬೆಲೆ ಇಲ್ವಾ ಅವ್ರ ಗಂಡ ಕಟ್ಟಿರುವಂಥ ತಾಳಿಗೆ ಬೆಲೆ ಇಲ್ಲವಾ ಅವ್ರಿಗೆ ಹೆಣ್ಮಕ್ಳು ಅಂದರೆ ಅಷ್ಟಿದ ಯಾರೋ ಟರಿಶ್ಟ್ ಹಿಡ್ಕೊಂಬರ್ಲಿ ಮೊದಲು ಆ ಬುಡ ಯಾರು ಬೇರೆ ಯಾರು ಯಾರು ಬಿಟ್ಟವ್ರೆ ಏನು ಬಿಟ್ಟವರು ಅಂತ ಅದೆಲ್ಲ ಪೂರ್ತಿ ಪ್ರಮಾಣವಾದಂಥ ತನಿಖೆ ಆಗಲಿ ಪೂರ್ತಿ ಪ್ರಮಾಣವಂತ ಅವ್ರು ಹಿಡ್ಕೊಂಡ್ಬಂದು ಅವ್ರು ಯಾರಿದ್ರೆ ಆ ಐದು ಜನ ಸುಟ್ಟಿರೋನ್ನ ನಾವು ಕರ್ಕೊಂಡು ಬಂದು ಇಪ್ಪತ್ತೆಂಟು ಜನ ಹೆಣ್ಮಕ್ಳು ಕೈಯಲ್ಲಿ ಕೊಡಬೇಕು ಆ ಹೆಣ್ಮಕ್ಳು ಕೊಟ್ಟು ಅವ್ರು ಏನು ಮಾಡಬೇಕು ಆಮೇಲೆ ನೋಡಬೇಕು ನಾವು ಅದನ್ನೆಲ್ಲ ಅದೇ ಬೇರೆ ಊರಲ್ಲಿ ಹೆಂಗಾಗಿದ್ರೆ ಬಿಡ್ತಾಯಿದ್ರ ಅಮೇರಿಕದವ್ರನ್ನ ಒಬ್ಬರನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದ್ರು ಒಬ್ಬರನ್ನ ಸಿಂಗಲ್ ಪರ್ಸನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದ್ರು ಆಮೇಲೆ ಆ ಕಂಟ್ರಿ ಇರುತ್ತ ನೋಡೋಣ ಸಿಂಗಲ್ ಪರ್ಸನ್ ಅಮೇರಿಕ ಪರ್ಸನ್ ಮೇಲೆ ಯಾರಾದರೂ ಒಂದು ಬುಲೆಟ್